ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಉತ್ಥಾನ ದ್ವಾದಶಿ ತುಳಸಿ ಹಬ್ಬವನ್ನು, ತುಳಸಿ ವಿವಾಹವನ್ನು ಆಚರಣೆಯನ್ನು ಮಾಡಬೇಕು. ಹಾಗಾಗಿ ಕೆಲವೊಂದು ಶುಭ ಮುಹೂರ್ತಗಳನ್ನು, ಶುಭ ಸಮಯವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ನೋಟ್ ಮಾಡಿ ಇಟ್ಕೊಳ್ರಿ. ಆ ಸಮಯಗಳಲ್ಲಿ ನೀವು ತುಳಸಿ ಹಬ್ಬವನ್ನು, ತುಳಸಿ ಪೂಜೆಯನ್ನು ಮಾಡ್ಕೋಬೋದು. ಮುಂದಿನ ವಿಡಿಯೋದಲ್ಲಿ ತುಳಸಿ ಪೂಜೆಯನ್ನು ಹೇಗೆ ಸಂಕಲ್ಪಪೂರ್ವಕವಾಗಿ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಂತೆ. ಇವಾಗ 2ನೇ ತಾರೀಕು ತುಳಸಿ ಹಬ್ಬ, ತುಳಸಿ ವಿವಾಹ, ಉತ್ಥಾನ ದ್ವಾದಶಿಯನ್ನು ಆಚರಣೆಯನ್ನು ಮಾಡೋರು ವ್ಯಾಘಾತ ಯೋಗ ಭವಕರಣದಲ್ಲಿ ನಾವು ಆಚರಣೆಯನ್ನು ಮಾಡ್ತೀವಿ. ಇನ್ನು 1ನೇ ತಾರೀಕು ಏಕಾದಶಿಯನ್ನು ಮಾಡೋರು 2ನೇ ತಾರೀಕು ತುಳಸಿ ಹಬ್ಬ, ತುಳಸಿ ವಿವಾಹವನ್ನು ಮಾಡ್ಕೋಬೇಕು. 2ನೇ ತಾರೀಕು ಏಕಾದಶಿಯನ್ನು ಆಚರಣೆಯನ್ನು ಮಾಡೋರು 3ನೇ ತಾರೀಕು ಸೋಮವಾರದ ದಿವಸ ಉತ್ಥಾನ ದ್ವಾದಶಿಯನ್ನು ಆಚರಣೆಯನ್ನು ಮಾಡಬೇಕು. ಅವತ್ತಿನ ದಿವಸ ತುಳಸಿ ಪೂಜೆ ಬೆಳಗ್ಗೆ ಮತ್ತು ಸಂಜೆ ತುಳಸಿ ವಿವಾಹವನ್ನು ಸಹ ಮಾಡ್ಬೋದು. ಈ ರೀತಿಯಾಗಿ 2 ದಿನ ಆಚರಣೆಗಳು ಬಂದಿದೆ ಈ ಸಲ. ಹಾಗಾಗಿ ಯಾರ್ಯಾರು 1ನೇ ತಾರೀಕು ಮಾಡ್ತೀರೋ ಏಕಾದಶಿ, ಯಾರ್ಯಾರು 2ನೇ ತಾರೀಕು ಮಾಡ್ತೀರೋ ನೀವು ನೋಡ್ಕೊಂಬಿಡ್ರಿ. ಮೊದಲನೇದಾಗಿ 2ನೇ ತಾರೀಕು ಉತ್ಥಾನ ದ್ವಾದಶಿಯನ್ನು, ತುಳಸಿ ಹಬ್ಬವನ್ನು ಆಚರಣೆಯನ್ನು ಮಾಡೋರಿಗೆ ಶುಭ ಸಮಯವನ್ನು ತಿಳಿಸ್ತಾ ಇದ್ದೀನಿ. 2ನೇ ತಾರೀಕು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದ ಸಮಯ 4:37 5:26 ತನಕನೂ ಸಮಯ ಇದೆ. ಈ ಸಮಯದಲ್ಲಿ ತುಳಸಿ ಪೂಜೆಯನ್ನು ನೀವು ಮಾಡ್ಕೋಬೋದು. ನಂತರದಲ್ಲಿ ಅಡುಗೆಯನ್ನು ಮಾಡಿ ತುಳಸಿಗೆ ನೈವೇದ್ಯವನ್ನು ಮಾಡಿ ನಂತರ ನೀವು ಭೋಜನವನ್ನು ಮಾಡ್ಬೋದು. 2ನೇ ತಾರೀಕು ದ್ವಾದಶಿಯನ್ನು ಆಚರಣೆಯನ್ನು ಮಾಡೋರು ಹರಿವಾಸರದ ಸಮಯ ಇದೆ 8:25 ಅಂತ ಹೇಳಿದ್ದೆ. ಹಾಗಾಗಿ 8:25 ಒಳಗೇನೆ ನೀವು ಪೂಜೆ, ಅಡುಗೆ, ನೈವೇದ್ಯ ಎಲ್ಲವನ್ನು ಮಾಡಿಕೊಂಡು 8:25 ನಂತರ ಪಾರಣೆಯನ್ನು ಮಾಡಬೇಕಾಗತ್ತೆ. ಇನ್ನು ತ್ರಿಪುಷ್ಕರ ಯೋಗ ಅಂತ ಸಹ ಬಂದಿದೆ. 2ನೇ ತಾರೀಕು ಬೆಳಗ್ಗೆ 7:31 ಇದೆ. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಾದರೂ ಪೂಜೆ ಮಾಡ್ಬೋದು, ಇಲ್ಲಾಂದರೆ 7:31 ಪೂಜೆಯನ್ನು ಮಾಡ್ಕೋಬೋದು. ಯಾಕಂದರೆ ಹರಿವಾಸರದ ಸಮಯ ಬಂದಿದೆ, ಆದ ಕಾರಣ 8:25 ಹರಿವಾಸರ ಇದೆ. ನಂತರದಲ್ಲಿ ನೀವು ಊಟವನ್ನು ಮಾಡಬೇಕು. ಹಾಗಾಗಿ ತುಂಬ ಸಮಯ ಇರುತ್ತಲ್ಲ, ತ್ರಿಪುಷ್ಕರ ಯೋಗದಲ್ಲೂ ಸಹ ನೀವು ಪೂಜೆಯನ್ನು ಮಾಡ್ಕೋಬೋದು. ಹಾಗಾಗಿ ಅಡುಗೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡು 7:31 ಪೂಜೆಯನ್ನು ಮಾಡಿ ಅಡುಗೆ ನೈವೇದ್ಯ ಆರತಿಯನ್ನು ಮುಗಿಸ್ಕೊಂಡು ನಂತರ 8:25 ನಂತರ ಭೋಜನವನ್ನು ಮಾಡ್ಬೋದು. ಇಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿನೇ ಪೂಜೆ ಮಾಡ್ಕೊಂಡ್ಬಿಡ್ತೀವಿ ಅಂದರೆ ನಿಮ್ಮ ಅನುಕೂಲ ನೋಡ್ಕೊಳ್ರಿ. ಎರಡೂ ಮುಹೂರ್ತಗಳನ್ನು ತಿಳಿಸಿದ್ದೀನಿ. ಒಂದು ಬ್ರಾಹ್ಮಿ ಮುಹೂರ್ತ 4:37 5:26 ತನಕ ಪೂಜೆಯನ್ನು ಮಾಡ್ಕೋಬೋದು. ನಂತರ ತ್ರಿಪುಷ್ಕರ ಯೋಗ ಬಂದಿದೆ, ಇದು 7:31 ಇದೆ. ಈ ಸಮಯದಲ್ಲೂ ಸಹ ನೀವು ತುಳಸಿ ಪೂಜೆಯನ್ನು ಮಾಡ್ಕೋಬೋದು. ಬೆಳಗ್ಗೆ ಅಡುಗೆ ನೈವೇದ್ಯ ಎಲ್ಲ ಮಾಡಿಕೊಂಡು ತುಳಸಿ ದೇವಿಗೆ ದೀಪದ ಆರತಿಯನ್ನು ಮಾಡಿರಿ. ಸಂಜೆ ಮತ್ತೆ ತುಳಸಿ ಪೂಜೆಯನ್ನು ಮಾಡಿಕೊಂಡು ನೆಲ್ಲಿಕಾಯಿ ಮೇಲೆ ದೀಪವನ್ನು ಇಟ್ಟು ಆರತಿಯನ್ನು ಮಾಡೋದು. ಇನ್ನು ಬೆಳಗ್ಗೆ ಪೂಜೆ, ಅಡುಗೆ, ನೈವೇದ್ಯ, ಆರತಿ ಎಲ್ಲ ಆಗಿರುತ್ತೆ. ಸಂಜೆ ಸಹ ತುಳಸಿ ಪೂಜೆಯನ್ನು ಮಾಡ್ಕೋಬೇಕು. ಬೆಳಗ್ಗೆ ಅಡುಗೆಗೆ ಎಲ್ಲನೂ ಭಕ್ಷ್ಯಗಳನ್ನು ಮಾಡಿ ನೈವೇದ್ಯ ಮಾಡಬೇಕು. ಚಾತುರ್ಮಾಸ್ಯದ ವ್ರತ ಮುಗ್ದು ಹೋಗಿರುತ್ತೆ. ಹಾಗಾಗಿ ಕಡುಬು, ಹೋಳಿಗೆ, ಬೋಂಡ, ಚಿತ್ರಾನ್ನ, ಪ್ರತಿಯೊಂದು ಪಲ್ಯ ಎಲ್ಲವನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಈಗ ಸಂಜೆ ಪೂಜೆಯನ್ನು ಮಾಡಲಿಕ್ಕೆ ಸಮಯವನ್ನು ತಿಳಿಸ್ತೀನಂತೆ. ಮೊದಲನೇದಾಗಿ ಸರ್ವಾರ್ಥ ಸಿದ್ಧಿಯೋಗ ಇದೆ. ಸರ್ವಾರ್ಥ ಸಿದ್ಧಿಯೋಗ ಎಷ್ಟು ಗಂಟೆಗಿದೆ ಅಂದರೆ 5 ಗಂಟೆಯಿಂದ 6 ಗಂಟೆ 16 ನಿಮಿಷದ ತನಕ ಸರ್ವಾರ್ಥ ಸಿದ್ಧಿಯೋಗ ಇದೆ. ಹಾಗಾಗಿ ಆ ಸಮಯದಲ್ಲಿ ನೀವು ಹೀಗೆ ತುಳಸಿ ಪೂಜೆಯನ್ನು ಮಾಡ್ಕೋಬೋದು. ಹೊರಗಡೆ ಈ ರೀತಿಯಾಗಿ ಬೃಂದಾವನ ಇದ್ದರೆ, ದೊಡ್ಡದಾಗಿ ಪಾಟ್ ಇದ್ದರೆ ಅದಕ್ಕೂ ಸಹ ಶೃಂಗಾರವನ್ನು ಮಾಡಿ ಈ ರೀತಿ ಮಾವಿನ ಸೊಪ್ಪನ್ನು ಕಟ್ಟಿ ಹೂವನ್ನು ಏರಿಸಿ ಅಲ್ಲಿ ಸಹ ನೆಲ್ಲಿ ಗಿಡವನ್ನು ಇಡಬೇಕಾಗುತ್ತೆ. ಒಂದು ಕೃಷ್ಣನ ಪ್ರತಿಮೆಯನ್ನು ಇಟ್ಟು ಪೂಜೆಯನ್ನು ಮಾಡ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಈಗ ಸರ್ವಾರ್ಥ ಸಿದ್ಧಿಯೋಗ ಸಂಜೆ 5 ಗಂಟೆ 3 ನಿಮಿಷದಿಂದ 6 ಗಂಟೆ 16 ನಿಮಿಷದ ತನಕ ಇದೆ. ಇನ್ನು ಗೋಧೂಳಿ ಸಮಯದಲ್ಲೂ ಸಹ ಪೂಜೆಯನ್ನು ಮಾಡ್ಕೋಬೋದು. ಲಕ್ಷ್ಮಿಯ ಸನ್ನಿಧಾನ ಇರ್ತಕ್ಕಂತಹ ತುಳಸಿ ದೇವಿ, ಹಾಗಾಗಿ ಗೋಧೂಳಿ ಸಮಯ ತುಂಬ ಶ್ರೇಷ್ಠ. 5 ಗಂಟೆ 54 ನಿಮಿಷದಿಂದ 6 ಗಂಟೆ 19 ನಿಮಿಷದ ತನಕನೂ ಸಮಯ ಇದೆ. ಈ ಒಂದು ಗೋಧೂಳಿ ಸಮಯದಲ್ಲೂ ತುಳಸಿ ಪೂಜೆಯನ್ನು ಮಾಡ್ಕೋಬೋದು. ಇನ್ನು 2ನೇ ತಾರೀಕು ಬೆಳಗ್ಗೆ ಅಮೃತ ಕಾಲನೂ ಇದೆ. ಅಮೃತ ಕಾಲದಲ್ಲಿ ಪೂಜೆಯನ್ನು ಮಾಡ್ಕೋಬೋದು. ಅಂದರೆ ನಾವು ಪಾರಣೆಯ ಸಮಯ ಅಂತ ಹೇಳಿರ್ತೀವಲ್ವ, ಅದಕ್ಕೋಸ್ಕರ ಒಂದು ಹರಿವಾಸರದ ಸಮಯ ಅಂತಲೂ ಹೇಳಿದ್ದೀನಿ. ಹರಿವಾಸರದ ಸಮಯ ಮುಗಿದ ಮೇಲೆ ಭೋಜನವನ್ನು ಮಾಡಬೇಕು ಅಂತ. ಹಾಗಾಗಿ ಅಮೃತ ಕಾಲ ಬೆಳಗ್ಗೆ 9:29ರಿಂದ 11 ಗಂಟೆ ತನಕ ಇದೆ. ಮತ್ತು ಸಮಯ ಮೀರಿ ಹೋಗುತ್ತೆ. ಯಾಕೆ ನಾವು ಪಾರಣೆಯ ಸಮಯ ಅಂತ ಒತ್ತಿ ಹೇಳ್ತೀನಿ ಅಂದರೆ, ಏಕಾದಶಿ ಉಪವಾಸವನ್ನು ಮಾಡಿದ್ರೆ ಪಾರಣೆಯ ಸಮಯದಲ್ಲಿ ಊಟವನ್ನು ಮಾಡದೇ ಇದ್ದರೆ ನಾವು ಮಾಡಿದಂಥ ಏಕಾದಶಿ ಉಪವಾಸದ ಫಲ ಸಿಗೋದಿಲ್ಲ. ಹಾಗಾಗಿ ನಮಗೆ ಫಲ ಸಿಗಬೇಕು ಅಂದರೆ ಪಾರಣೆಯ ಸಮಯಕ್ಕೆ ಕರೆಕ್ಟಾಗಿ ನಾವು ಊಟವನ್ನು ಮಾಡಬೇಕು. ಈ ಒಂದು ಅಮೃತ ಕಾಲ ನಮಗೆ ಆಗೋದಿಲ್ಲ ಪೂಜೆ ಮಾಡೋದಕ್ಕೆ. ಹಾಗಾಗಿ ನಾನು ಸುಮ್ಮನೆ ಹೇಳ್ತಾ ಇದ್ದೀನಿ ಅಷ್ಟೇ. ಅಮೃತ ಕಾಲನೂ ಇದೆ ಅವತ್ತಿನ ದಿವಸ ಬೆಳಗ್ಗೆ 9:29ರಿಂದ 11 ಗಂಟೆ ತನಕ. ಇನ್ನು ಅಭಿಜಿತ್ ಮುಹೂರ್ತನೂ ಇದೆ ಅವತ್ತು ಬೆಳಗ್ಗೆ 11:42ರಿಂದ 12:28 ತನಕನೂ ಅಭಿಜಿತ್ ಮುಹೂರ್ತ ಇದೆ. ಈ ಎಲ್ಲ ಸಮಯದಲ್ಲೂ ನೀವು ಪೂಜೆಗಳನ್ನು ಮಾಡ್ಕೋಬೋದು. ಆದಷ್ಟು ಪಾರಣೆಯ ಸಮಯದಲ್ಲಿ ಅಂದರೆ ಹರಿವಾಸರ ಮುಗಿದ ತಕ್ಷಣ ಭೋಜನ ಮಾಡಬೇಕು. ಆದ ಕಾರಣ ಅಷ್ಟರೊಳಗೆ ನೀವು ಪೂಜೆಯನ್ನು ಮಾಡ್ಕೋಬೋದು. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲೂ ಮಾಡ್ಬೋದು, ತ್ರಿಪುಷ್ಕರ ಯೋಗ ಹೇಳಿದ್ನಲ್ಲ ಆ ಸಮಯದಲ್ಲೂ ನೀವು ಪೂಜೆಯನ್ನು ಮಾಡ್ಕೋಬೋದು. ಇದಿಷ್ಟು 2ನೇ ತಾರೀಕು ಭಾನುವಾರ ಯಾರು ಉತ್ಥಾನ ದ್ವಾದಶಿ ತುಳಸಿ ಪೂಜೆಯನ್ನು ಮಾಡ್ತೀರೋ ಅವರಿಗೆ ಮುಹೂರ್ತಗಳನ್ನು ಕೊಟ್ಟಿದ್ದೀನಿ. ನಿಮ್ಮ ನಿಮ್ಮ ಸಮಯ ನೋಡಿಕೊಂಡು ಅನುಕೂಲವನ್ನು ನೋಡಿಕೊಂಡು ತುಳಸಿ ಪೂಜೆಯನ್ನು ಮಾಡಿಕೊಳ್ಳ್ರಿ.
3ನೇ ತಾರೀಕು ಉತ್ಥಾನ ದ್ವಾದಶಿ ತುಳಸಿ ಪೂಜೆಯನ್ನು ಆಚರಣೆಯನ್ನು ಮಾಡೋರು 2ನೇ ತಾರೀಕು ಏಕಾದಶಿಯನ್ನು ಮಾಡಬೇಕಾಗುತ್ತೆ, 3ನೇ ತಾರೀಕು ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ. ಅವತ್ತಿನ ದಿವಸ ನಾವು 3ನೇ ತಾರೀಕು ಸೋಮವಾರ ಹರ್ಷಣ ಯೋಗ ಕೌಲವ ಕರಣದಲ್ಲಿ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. 3ನೇ ತಾರೀಕು ಸೋಮವಾರ ಹಬ್ಬವನ್ನು ಮಾಡೋರು ಬೆಳಗ್ಗೆ ಪಾರಣೆಯ ಸಮಯ 6:16. ಹಾಗಾಗಿ 6:16 ಒಳಗಡೆನೇ ನೀವು ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಸೂರ್ಯೋದಯದ ನಂತರ ಪಾರಣೆಯನ್ನು ಮಾಡಬೇಕು. ಹಾಗಾಗಿ 6:16 ನಂತರ ಊಟವನ್ನು ಮಾಡಬೇಕಾಗತ್ತೆ. ಹಾಗಾಗಿ 3ನೇ ತಾರೀಕು ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:37 5:27 ತನಕ ಸಮಯ ಇದೆ. ಅಷ್ಟರೊಳಗೆ ಪೂಜೆ ಅಡುಗೆಯನ್ನು ರೆಡಿ ಮಾಡಿಕೊಂಡು ದೇವರಿಗೆ ಮತ್ತು ತುಳಸಿ ದೇವಿಗೆ ನೈವೇದ್ಯವನ್ನು ಮಾಡಿ ಭೋಜನವನ್ನು ಮಾಡ್ಬೋದು. ಇನ್ನು ಅವತ್ತು ಅಮೃತ ಕಾಲನೂ ಸಹ ಇದೆ. 10:41 12:09 ತನಕ ಅಮೃತ ಕಾಲ ಇದೆ. ಆದರೆ ನಮಗೆ ಪಾರಣೆ ಸಮಯ ತುಂಬ ಮುಖ್ಯ ಅಂತ ಹೇಳಿದ್ದೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ತಕ್ಕಂಥ ಪೂಜೆ ತುಂಬ ಶ್ರೇಷ್ಠ. ಬೆಳಗ್ಗೆ 6:16 ಪೂಜೆ, ಅಡುಗೆ, ನೈವೇದ್ಯ ಎಲ್ಲವನ್ನು ಮುಗಿಸ್ಕೋಬೇಕಾಗತ್ತೆ. ಇನ್ನು ಅವತ್ತು ಅಭಿಜಿತ್ ಮುಹೂರ್ತನೂ ಇದೆ. 11:42 12:28 ತನಕ ಅಭಿಜಿತ್ ಮುಹೂರ್ತನೂ ಇದೆ. ಇನ್ನು 3ನೇ ತಾರೀಕು ಸಂಜೆ ಹೊತ್ತಿಗೆ ಪೂಜೆಯನ್ನು ಮಾಡೋರು ಗೋಧೂಳಿ ಸಮಯ 5:54 6:19 ತನಕನೂ ಸಮಯ ಇದೆ. 5:45ರಿಂದ 6:20, 6:30, 7 ಗಂಟೆ ತನಕನೂ ಪೂಜೆಯನ್ನು ಮಾಡ್ಕೋಬೋದು. ಅವತ್ತು ಸಂಜೆ ಹಕ್ಕಿ ಪಕ್ಷಿ ಬತ್ತಿಯನ್ನು ಹಚ್ಚಬೇಕಾಗತ್ತೆ. ಹಾಗಾಗಿ ಸಂಜೆ ಹೊತ್ತು ಮುಣುಗೋದ್ರೊಳಗೆ ಕತ್ತಲಾಗುವಾಗ ಹಕ್ಕಿ ಪಕ್ಷಿ ಬತ್ತಿಯನ್ನು ಹಚ್ಚಿ ತುಳಸಿ ಪೂಜೆಯನ್ನು ಸಹ ಮಾಡಿಕೊಂಡು ನೆಲ್ಲಿಕಾಯಿ ಆರತಿಯನ್ನು ಸಂಜೆ ಹೊತ್ತಲ್ಲಿ ಮಾಡಬೇಕು. ಹಾಗಾಗಿ ಈ ಎಲ್ಲ ಸಮಯಗಳನ್ನು ನೀವು ನೋಟ್ ಮಾಡಿ ಇಟ್ಕೊಳ್ರಿ. ನಿಮಗೆ ಯಾವ ಸಮಯದಲ್ಲಿ ಪೂಜೆಗೆ ಅನುಕೂಲ ಆಗುತ್ತೋ ಆ ಸಮಯದಲ್ಲಿ ತುಳಸಿ ವಿವಾಹ, ತುಳಸಿ ಪೂಜೆಯನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇದಿಷ್ಟು ಉತ್ಥಾನ ದ್ವಾದಶಿ ದಿವಸ ಆಚರಣೆ ಮಾಡ್ತಕ್ಕಂಥ ತುಳಸಿ ಪೂಜಾ ಮುಹೂರ್ತಗಳು. ಎಲ್ಲರೂ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರ್ತಕ್ಕಂಥ ಲಕ್ಷ್ಮೀ ಸಹಿತ ದಾಮೋದರ ಸಹಿತವಾದ ತುಳಸಿಯ ಅನುಗ್ರಹವನ್ನು ಪಡೀರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.